ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಯಾವುದೇ ಕರ್ಮದಲ್ಲಿ ಉದ್ದೇಶವು ಶುದ್ಧವಾಗಿರಬೇಕು. ತಮೋಗುಣವು ಮೂರು ಗುಣಗಳಲ್ಲಿ ಹೆಚ್ಚು ಜಡವಾಗಿರುವುದರಿಂದ ಈ ಜಗತ್ತಿನಲ್ಲಿ ಅದರ ಪರಿಣಾಮವು ಕೂಡಲೇ ಕಂಡುಬರುತ್ತದೆ. ದುಷ್ಟ ಬುದ್ಧಿಯು ತಮೋಗುಣದ ಪರಿಣಾಮವಾಗಿರುತ್ತದೆ. ಆದರೆ ಮನುಷ್ಯನಲ್ಲಿ ಭಗವಂತನ ನಾಮದಿಂದ ತನ್ನ ಬುದ್ಧಿಯನ್ನು ನಿರ್ಮಲಗೊಳಿಸಿಕೊಳ್ಳುವ ಸಾಧ್ಯತೆ ಇರುತ್ತದೆ. ಇದಕ್ಕಾಗಿ ಬಹಳಷ್ಟು ನಾಮಸ್ಮರಣೆ ಮಾಡಬೇಕು. ಅದರಿಂದ ಸತ್ವಗುಣದ ಉದಯವಾಗುತ್ತದೆ ಹಾಗೂ ಬುದ್ಧಿಯು ಶುದ್ಧವಾಗುತ್ತದೆ. ದೇಹಕ್ಕೆ ಕಷ್ಟ ಕೊಡುವುದರಿಂದ ಭಗವಂತ ವಶವಾಗುತ್ತಾನೆಂಬುದು ನಿಜವಲ್ಲ. ಹೀಗೆ ವಶವಾಗುವಂತಿದ್ದರೆ ಬಿಸಿಲಲ್ಲಿ ಕಲ್ಲು ಒಡೆಯುವವನಿಗೆ ಭಗವಂತನು ಬೇಗನೆ ವಶನಾಗಬೇಕಾಗುತ್ತಿತ್ತು. ಭಗವಂತನ ಲಕ್ಷ್ಯವು ನಮ್ಮ ದೇಹಕ್ಕಿಂತಲೂ ಮನಸ್ಸಿನ ಕಡೆಗೆ ಇರುತ್ತದೆ. ನಮ್ಮ ಮನಸ್ಸಿನಲ್ಲಿ ಪ್ರಾಪಂಚಿಕ ಉದ್ದೇಶವನ್ನಿಟ್ಟುಕೊಂಡು ಭಗವಂತನ ಹೆಸರಿನಲ್ಲಿ ಉಪವಾಸ ಮುಂತಾದ ಎಷ್ಟೇ ಕಷ್ಟಪಟ್ಟರೂ ಅದನ್ನು ನೋಡಿ ಜನರು ಮೋಸ ಹೋಗುವರೇ ಹೊರತು ಭಗವಂತ ಮೋಸ ಹೋಗಲಾರ. ನಾವು ನುಡಿದಂತೆ ನಡೆಯುವ ಅಭ್ಯಾಸ ಮಾಡಬೇಕು. ಪರಮಾರ್ಥದಲ್ಲಿ ಡೋಂಗುತನವು ಅತ್ಯಂತ ಬಾಧಕವಾಗಿರುತ್ತದೆ. ಪ್ರಾಪಂಚಿಕ ವಿಷಯಕ್ಕಾಗಿ ಉಪವಾಸ ಮಾಡುವುದು ನನಗೆ ಕಿಂಚಿತ್ತೂ ಸೇರುವುದಿಲ್ಲ. ಉಪವಾಸ ಆಗುವುದರಲ್ಲಿ ಇರುವ ಮೋಜು ಉಪವಾಸ ಮಾಡುವುದರಲ್ಲಿ ಇರುವುದಿಲ್ಲ. ನಾವು ಭಗವಂತನ ಸ್ಮರಣೆಯಲ್ಲಿ ಎಷ್ಟು ತಲ್ಲೀನರಾಗಬೇಕೆಂದರೆ ನಾವು ಯಾವಾಗಲೂ ಅವನ ಹತ್ತಿರವೇ ಇರಬೇಕೆಂದು ಅನ್ನಿಸಬೇಕು. ಹೀಗಿರುವಾಗ ದೇಹದಿಂದ ಅನ್ನ ಸೇವನೆ ಮಾಡಿದರೆ ಆಗುವ ಹಾನಿಯೇನು? ಅದಕ್ಕೆ ಆದರೆ ಇದಕ್ಕೆ ವಿರುದ್ಧವಾಗಿ ನಮ್ಮ ಚಿತ್ತದಲ್ಲಿ ಭಗವಂತನ ನಾಮ ಇಲ್ಲದಿರುವಾಗ ಬಹಳಷ್ಟು ಉಪವಾಸ ಮಾಡಿದರೆ ಅಶಕ್ತತೆಯ ಹೊರತಾಗಿ ಬೇರೆ ಏನು ನಮ್ಮ ಪಾಲಿಗೆ ಬರುವುದಿಲ್ಲ.
ಅನೇಕರು ಈ ವಿಷಯದಲ್ಲಿ ಅಜ್ಞಾನಿಗಳೇ ಇರುತ್ತಾರೆ. ಅವರಿಗೆ ತಾವು ಉಪವಾಸ ಮುಂತಾದವುಗಳನ್ನು ಏತಕ್ಕೆ ಮಾಡುತ್ತೇವೆ ಎಂಬುದೇ ತಿಳಿದಿರುವುದಿಲ್ಲ. ಯಾವುದೇ ಕೃತಿಗೆ ವಾಸ್ತವಿಕವಾದ ಮೌಲ್ಯವು ಅದರ ಉದ್ದೇಶವನ್ನು ಅವಲಂಬಿಸಿಕೊಂಡಿರುತ್ತದೆ. ಉದ್ದೇಶವು ಪವಿತ್ರವಾಗಿದ್ದು ಕೃತಿಯು ಉತ್ತಮವಾಗದಿದ್ದರೂ ಭಗವಂತನಿಗೆ ಅದು ಮಾನ್ಯವಾಗಿರುತ್ತದೆ. ಆದರೆ ಉದ್ದೇಶವು ಉತ್ತಮವಾಗಿರದೆ ಕೃತಿಯು ಮಾತ್ರ ಉತ್ತಮವಾಗಿದ್ದರೆ ಅದರಿಂದ ಭಗವಂತನು ದೂರವೇ ಆಗುತ್ತಾನೆ. ಮನುಷ್ಯನು ಮಾಡಿದ ಉಪವಾಸವು ನಿಷ್ಕಾಮವಾಗಿದ್ದು ಅದು ಕೇವಲ ಭಗವಂತನ ಸ್ಮರಣೆಯಲ್ಲಿ ಇರುವುದಕ್ಕಾಗಿ ಇದ್ದದ್ದಾದರೆ ಬಹಳ ಶ್ರೇಷ್ಠವೆನಿಸಿಕೊಳ್ಳುತ್ತದೆ. ನಿಷ್ಕಾಮ ಕರ್ಮಕ್ಕೆ ಅತ್ಯಂತ ಮಹತ್ವವಿರುತ್ತದೆ. ಭಗವಂತನಿಗಾಗಿ ಭಗವಂತನು ಬೇಕು ಎನ್ನುವುದು ನಮ್ಮ ಸ್ವಾಭಾವಿಕ ಪ್ರವೃತ್ತಿಯಾಗಬೇಕು. ಇಷ್ಟೇ ಅಲ್ಲದೆ ನಾಮ ತೆಗೆದುಕೊಳ್ಳುವಾಗ ಪ್ರತ್ಯಕ್ಷ ಭಗವಂತನೇ ಎದುರಿಗೆ ಬಂದು ನಿಂತು ನಿನಗೇನು ಬೇಕು ಎಂದು ಕೇಳಿದರೆ ನನಗೆ ನಿನ್ನ ನಾಮವನ್ನು ಕೊಡು ಎಂದು ಪ್ರಾರ್ಥಿಸುವುದಕ್ಕೆ ನಿಷ್ಕಾಮತೆ ಎನ್ನುತ್ತಾರೆ. ಏಕೆಂದರೆ ರೂಪದಿಂದ ವ್ಯಕ್ತನಾದ ಭಗವಂತನು ಯಾವಾಗಲಾದರೂ ಇಲ್ಲದಂತೆ ಆಗುತ್ತಾನೆ. ಆದರೆ ಅವನ ನಾಮ ಮಾತ್ರ ಖಂಡವಾಗಿ ಉಳಿಯುತ್ತದೆ. ನಾವು ಅವನ ನಾಮ ತೆಗೆದುಕೊಂಡರೆ ಅವನಿಗೆ ನಮ್ಮ ಕಡೆಗೆ ಬರುವುದು ಅನಿವಾರ್ಯವಾಗುತ್ತದೆ. ಆದ್ದರಿಂದ ದೇಹಕ್ಕೆ ಕಷ್ಟ ಕೊಡುವ ಉಪದ್ವ್ಯಾಪದಲ್ಲಿ ಬೀಳದೆ ಭಗವಂತನಿಗಾಗಿ ನಾಮ ತೆಗೆದುಕೊಳ್ಳಬೇಕು. ಅಂದರೆ ಅವನ ಕೃಪೆ ಆಗಿಯೇ ಆಗುತ್ತದೆ. ಎಲ್ಲಿ ನಾಮವೋ ಅಲ್ಲಿ ರಾಮನೆಂಬ ವಿಶ್ವಾಸವಿರಬೇಕು. ಅಂದರೆ ಅವನು ನಿಶ್ಚಿತವಾಗಿಯೂ ಕೃಪೆ ಮಾಡುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.